ನಮ್ಮ ಲೋಕಸಭೆಯ MP ಆದಂಥ ಮಂಜುನಾಥ್ ಸಾಹೇಬರಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು 19 ಲೋಕಸಭೆಗಳನ್ನು ಗೆಲ್ಲಿಸಿದಂಥ ವಿಜೇಂದ್ರ ಸಾಹೇಬರಿಗೆ ಅಭಿನಂದನಾ ಕಾರ್ಯಕ್ರಮ.
ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಇದರ ಸಂದೇಶ ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಜಯವಿದೆ ಅಂತ.
ಸೀಮೆಗೆ ಶಿವ ನೀಡಿದವರ
135 ಲೋಕಸಭಾ ಚುನಾವಣೆಯಲ್ಲಿ 135 ಕ್ಷೇತ್ರದಲ್ಲಿ ಇವತ್ತು ಬಿಜೆಪಿನ ಅರಳಿಸಿದ್ದಾರೆ.
300 ಹಾಸಿಗೆ ಸಾಮರ್ಥ್ಯದ ಪಾಲಿಟ್ರಾಮಾ ಸೆಂಟರ್ ಅನ್ನ ನೀವು ಸ್ಯಾಂಕ್ಷನ್ ಮಾಡಬೇಕು ಅನ್ನುವ ಮನವಿಯನ್ನು ಕೊಟ್ಟಿದ್ದೇನೆ.
ಮನೆ ನಾಯಕ ಆರು.
ಕೆಲವರು ಯುದ್ಧ ಮಾಡಿ ಯುದ್ಧ ಗೆಲ್ತಾರೆ, ಇನ್ ಕೆಲವರು ಯುದ್ಧ ಮಾಡಿ ಯುದ್ಧ ಸೋಲ್ತಾರೆ. ಯುದ್ಧ ಮಾಡ್ದೇನೆ ಗೆದ್ದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಎಂ ಕೃಷ್ಣಪ್ಪನವರು.
97,000 ಲೀಡನ್ನು ಕೊಡಿಸಿರ್ತಕ್ಕಂಥ ಮಾನ್ಯ ಕೃಷ್ಣಪ್ಪವರು ಸಹ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಅದು ಯಶಸ್ವಿಯಾಗಿ ಇವತ್ತು ಒಂದು ಸಂತೋಷದ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ರಣಕಣವಾಗಿದ್ದಂತಹ ಜಿದ್ದಾಜಿದ್ದಿನ ಕ್ಷೇತ್ರ ಅಂತೇಳಿ ಇಡೀ ರಾಜ್ಯದ ಗಮನ ಸೆಳೆದಿದ್ದಂತಹ ಕ್ಷೇತ್ರವೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿವೃತ್ತ ನಿರ್ದೇಶಕರಾದಂತಹ ಡಾಕ್ಟರ್ CN Manjunath ರವರನ್ನ ಕಣಕ್ಕಿಳಿಸಲಾಗಿತ್ತು. ಇಡೀ ರಾಜ್ಯ ಸರ್ಕಾರವೇ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ DK Suresh ಅವರ ಪರವಾಗಿ ಕೆಲಸವನ್ನ ಮಾಡಿತ್ತು. ಇದೊಂದು ರಣಕಣವಾಗಿ ಮಾರ್ಪಟ್ಟಿತ್ತು. ಇದು ಕನಕಪುರ ಬಂಡೆ ಬ್ರದರ್ಸ್ಗೆ ಒಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿತ್ತು. ಅಂತಹ ಕ್ಷೇತ್ರದಲ್ಲಿ ಇವರನ್ನ ಗೆಲ್ಲಿಸುವಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸಿದ್ದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು. ಇವರು 1 ಲಕ್ಷ ಮತಗಳ ಲೀಡ್ ಅನ್ನ ಇವರ ಕ್ಷೇತ್ರದಿಂದ ನೀಡಿದ್ರು. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಪಾಲಾಯಿತು ಆ ಒಂದು ಕಬ್ಬಿಣದ ಕಡಲೆಯಾಗಿದ್ದಂತಹ ಈ ಒಂದು ಬೆಂಗಳೂರು ಗ್ರಾಮಾಂತರದ ಲೋಕಸಭಾ ಕ್ಷೇತ್ರ. ಈ ಒಂದು ವಿಜಯೋತ್ಸವ ಮತ್ತು ಅಭಿನಂದನಾ ಸಮಾರಂಭವನ್ನ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಕನಕಪುರ ರಸ್ತೆಯಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಅಭಿನಂದನಾ ಸಮಾರಂಭಕ್ಕೆ ಭಾರೀ ಸಂಖ್ಯೆಯಲ್ಲಿನ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರುಗಳು ಹಾಗೆಯೇ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರರವರು ಭಾಗವಹಿಸಿದ್ದರು. ಈ ಒಂದು ಸಂದರ್ಭದಲ್ಲಿ ಎಲ್ಲ ಬಿಬಿಎಂಪಿಯ ಮಾಜಿ ಸದಸ್ಯರುಗಳು ಹಾಗೆಯೇ ವಿಧಾನ ಪರಿಷತ್ನ ಸದಸ್ಯರಾದಂತಹ ಗೋಪಿನಾಥ್ ರೆಡ್ಡಿರವರು ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉತ್ತರಳ್ಳಿಯ ಮಾಜಿ ಬಿಬಿಎಂಪಿಯ ಸದಸ್ಯರಾದಂತಹ ಹನುಮಂತಯ್ಯರವರು ಕೂಡ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮವು ಹನುಮಂತಯ್ಯರವರ ನೇತೃತ್ವದಲ್ಲಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮರಿ ರಾಜಾಹುಲಿಯವರು ಬಂದಿದ್ದಾರೆ. ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತಾ ವೇದಿಕೆಗೆ ಆಹ್ವಾನ ಮಾಡ್ತಾ ಇದ್ದೇವೆ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ ಗಣ್ಯರಲ್ಲಿ ವಿನಂತಿಸ್ಕೊಳ್ತೇನೆ, ವೇದಿಕೆಗೆ ಬರ್ಬೇಕು.
ಹೌದು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಇದೊಂದು ಕಬ್ಬಿಣದ ಕಡಲೆಯಾದಂತಹ ಕ್ಷೇತ್ರವಾಗಿತ್ತು. ಇದನ್ನ ಬಿಜೆಪಿಯ ಕಾರ್ಯಕರ್ತರು ಪ್ರತಿಷ್ಠೆಯ ಪ್ರಶ್ನೆಯನ್ನಾಗಿಸಿಕೊಂಡು ಜಯಭೇರಿಯನ್ನಾಗಿಸಲು ಹಗಲಿರುಳು ಶ್ರಮಿಸಿದರು. ಇದರಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದಂತವರು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು. ಅವರ ಪ್ರಾಮಾಣಿಕತೆಯಿಂದಾಗಿ ಅತಿ ಹೆಚ್ಚಿನ ಲೀಡ್ ಬಂತು ಮತ್ತು ಜಯ ಸಾಧಿಸಲು ಸುಲಭವೂ ಆಯಿತು. ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಗಣ್ಯರು ಚಾಲನೆ ನೀಡಿದ್ದು ಹೀಗೆ. ಈ ಒಂದು ಸಂದರ್ಭದಲ್ಲಿ ನೆರೆದಿದ್ದವರನ್ನ ಉದ್ದೇಶಿಸಿ ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತಹ ವಿಜಯೇಂದ್ರ ರವರು ಮಾತನಾಡಿದ್ರು ಮತ್ತು ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಕೂಡ ತಿಳಿಸಿದ್ದು ಹೀಗೆ.
ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪನವರು, ಯಾಕೆಂದ್ರೆ ಸುಲಭ ಅಲ್ಲ, ನಿರಂತರವಾಗಿ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಜನಾನುರಾಗಿಯಾಗಿ ಸೇವೆಯನ್ನು ಸಲ್ಲಿಸಿಕೊಂಡು, ಯಾಕೆ ಅಂತ ಹೇಳಿದ್ರೆ ಇಂದಿನ ಕಾಲಘಟ್ಟದಲ್ಲಿ ರಾಜಕಾರಣಿಗಳು ಅಂತ ಹೇಳಿದ್ರೆ ಜನ ಬೇಸತ್ತು ಮಾತನಾಡ್ತಾರೆ, ರಾಜಕಾರಣಿಗಳು ಅಂತ ಹೇಳಿದ್ರೆ ಜನಸಾಮಾನ್ಯರ ಅಸಡ್ಡೆಯನ್ನು ನೋಡ್ತಾರೆ. ಆದ್ರೆ ನಮ್ಮ ಅಪರೂಪದ ರಾಜಕಾರಣಗಳಿರ್ತಕ್ಕಂಥ ಕೃಷ್ಣಪ್ಪವರ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿರ್ತಕ್ಕಂಥ ಒಬ್ಬ ಅಪರೂಪದ ಒಬ್ಬ ರಾಜಕಾರಣಿ ಸನ್ಮಾನ್ಯ ಕೃಷ್ಣಪ್ಪನವರು.
ಈ ಲೋಕಸಭಾ ಚುನಾವಣೆ ಒಂದು ಸೀಕ್ರೆಟ್ ಅನ್ನು ನಿಮ್ಗೆ ಹೇಳ್ತೇನೆ. ನಾನು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡುವ ಮುನ್ನ ನಾನು ಮೊದಲು ದೂರವಾಣಿ ಕರೆ ಮಾಡಿದ್ದು ನಮ್ಮ ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪನವರಿಗೆ. ಯಾಕಂದ್ರೆ ಕೃಷ್ಣಪ್ಪನವರು ನಮಗೊಂದು ಅವಿನಾಭಾವ ಸಂಬಂಧ. ಯಡಿಯೂರಪ್ಪನವರು ಕೂಡ ಪೂಜ್ಯ ತಂದೆಯವರು ಕೂಡ ಕೃಷ್ಣಪ್ಪನವರು ಅಂತ ಹೇಳಿದ್ರೆ ಬಹಳ ಅಭಿಮಾನ ಇಟ್ಕೊಂಡಿರ್ತಕ್ಕಂಥವ್ರು. ನಾನು ಅಭ್ಯರ್ಥಿಯನ್ನ ಡಾಕ್ಟರ್ ಮಂಜುನಾಥನಾಗಿ ತೀರ್ಮಾನ ಮಾಡುವ ಮುನ್ನ ರಾಜ್ಯದ ಅಧ್ಯಕ್ಷನಾಗಿ ಮೊದಲು ದೂರವಾಣಿ ಕರೆ ಮಾಡಿದ್ದು ನಮ್ಮ ಕೃಷ್ಣಪ್ಪನವರಿಗೆ. ಕೃಷ್ಣಪ್ಪನ ಏನ್ ಮಾಡೋಣ, ಯಾರನ್ನ ಅಭ್ಯರ್ಥಿ ಮಾಡೋಣ ಅಂತೇಳಿ ಒಂದು ಮೂರ್ನಾಲ್ಕು ಹೆಸರು ಚರ್ಚೆ ಮಾಡಿ ಡಾಕ್ಟರ್ ಮಂಜುನಾಥ್ ಅವ್ರು ಮಾಡಿದ್ರೆ ಹೇಗಿರುತ್ತೆ ಅಂತ ಕೇಳಿದೆ. ಆಗ ಕೃಷ್ಣಪ್ಪ ಅವ್ರು ಮಾತನಾಡಿದ್ರು, ಮಾನ್ಯ ಅಧ್ಯಕ್ಷ ನಿಮಗೆ ಭರವಸೆನ ಕೊಡ್ತೇನೆ, ಕಳೆದ ಅನೇಕ ಲೋಕಸಭಾ ಚುನಾವಣೆಗಳಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಪ್ರತಿ ಚುನಾವಣೆಯಲ್ಲೂ ಕೂಡ ಕನಿಷ್ಠ 50,000 ಮತಗಳನ್ನು ಲೀಡನ್ನು ಕೊಡ್ತಾ ಇದ್ದೇನೆ. ಆದರೆ ಈ ಬಾರಿ ನಿಮಗೆ ಭರವಸೆ ಕೊಡ್ತೇನೆ, ಕನಿಷ್ಠ 1 ಲಕ್ಷ ಲೀಡನ್ನು ನಾನು ಡಾಕ್ಟರ್ ಮಂಜುನಾಥ್ ಅವ್ರು ಮಾಡಿ ಲೀಡ್ ಕೊಡಿಸ್ತೇನೆ ಅನ್ನೋ ಭರವಸೆನ ಕೊಟ್ಟಿದ್ರು. ಅದರಂತೆ ಅವರ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಇವತ್ತು ಸುಮಾರು 97,000ಕ್ಕೂ ಹೆಚ್ಚು ಲೀಡನ್ನ ಈ ವಿಧಾನಸಭಾ ಕ್ಷೇತ್ರದಿಂದ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಉತ್ತರಹಳ್ಳಿ ವಾರ್ಡ್ ಇಲ್ಲಿ ಏನಿದೆ, ನಮ್ಮ ಕಾರ್ಪೊರೇಟರ್ಗಳು ಎಲ್ಲ ಇದ್ದಾರೆ ಇಲ್ಲೇನೆ. 27,800 ಮತಗಳ ಲೀಡನ್ನ ಈ ವಾರ್ಡಲ್ಲೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾನು ಡಾಕ್ಟರ್ ಮಂಜುನಾಥ್ ಅವರು, ನಾವು ನೀವು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ, 2,75,000 ಮತಗಳ ಅಂತರದಿಂದ ಗೆದ್ದು ಬಂದಿದ್ದಾರೆ ಅಂತ ಹೇಳಿದ್ರೆ ತಮ್ಮೆಲ್ಲರ ಪರವಾಗಿ ಅವರು ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆ ಜೊತೆಗೆ ನಮ್ಮ ದಕ್ಷಿಣ ಕ್ಷೇತ್ರದಿಂದ ಬ್ಯಾಂಗ್ಳೂರ್ ಸೌತ್ ಇವತ್ತು 97,000 ಲೀಡನ್ನು ಕೊಡಿಸಿರ್ತಕ್ಕಂಥ ಮಾನ್ಯ ಕೃಷ್ಣಪ್ಪವರು ಸಹ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ನಮ್ಮ ವಿಶೇಷವಾಗಿ ಎಲ್ಲ ಕಾರ್ಪೊರೇಟರ್ಸ್ಗಳು ಇವತ್ತೆಲ್ಲರ ಒಂದು ಪರಿಶ್ರಮದಿಂದ ಇವತ್ತು ಸ್ಲಮ್ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಎಲ್ಲ ಕಾರ್ಪೊರೇಟರ್ಸ್ಗಳು ಸಹ ಒಗ್ಗಟ್ಟಾಗಿ ಒಂದಾಗಿ ನಮ್ಮ ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸಬೇಕು, ಕೃಷ್ಣಪ್ಪನವರ ಕೈಯನ್ನು ಬಲಪಡಿಸಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಇಟ್ಕೊಂಡು ಡಾಕ್ಟರ್ ಮಂಜುನಾಥನ ದೊಡ್ಡ ಅಂತರದಲ್ಲಿ ಗೆಲ್ಲಿಸಿದ್ದಾರೆ. ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ.
ಮೊನ್ನೆ ದಿನ ಕಾರ್ಯಕಾರಿಣಿ ನಡೀತು ಬೆಂಗಳೂರಿನಲ್ಲಿ. ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕಾರಿಣಿ ನಡೆದಂತ ಸಂದರ್ಭದಲ್ಲಿ ರಾಜ್ಯದ ಅಧ್ಯಕ್ಷನ ಒಂದು ಮಾತನ್ನ ಹೇಳಿದ್ದಾನೆ. ಇವತ್ತು ಸನ್ಮಾನ್ಯ BS ಯಡಿಯೂರಪ್ಪನವರು ರಾಜ್ಯ ಕಂಡಂತ ಅಪ್ರತಿಮ ಒಬ್ಬ ಹೋರಾಟಗಾರರು. ಸನ್ಮಾನ್ಯ BS ಯಡಿಯೂರಪ್ಪನವರು ಯಾವ ಭಾರತೀಯ ಜನತಾ ಪಾರ್ಟಿ ಕೇವಲ ನಗರಕ್ಕೆ ಸೀಮಿತ ಆಗಿರ್ತಕ್ಕಂಥ ಪಕ್ಷ ಅಂತ ಹೇಳಿ ಮಾತನಾಡ್ತಾ ಇದ್ರು.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಸ್ಥಳೀಯ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು ನೆರೆದಿದ್ದಂತಹ ಕಾರ್ಯಕರ್ತರಿಗೆ ಕೃತಜ್ಞತೆಗಳನ್ನು ತಿಳಿಸಿದ್ದು ಹೀಗೆ.
ದಿನ ರಾಜ್ಯ ಅಧ್ಯಕ್ಷರಾಗಿ ಬಹಳ ಹೆಚ್ಚಿನ ಉತ್ಸಾಹದಿಂದ, ಬಹಳ ಹೆಮ್ಮೆಯಿಂದ ನಮ್ಮ ಅಧ್ಯಕ್ಷ ಇಡೀ ರಾಜ್ಯವನ್ನ ಸುತ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ನಮ್ಮ JDSನ ಅಧ್ಯಕ್ಷರಂತ ಕುಮಾರಣ್ಣವರು ಸಹಕಾರವನ್ನ ಬಹಳ ಮಾಡಿದ್ದಾರೆ. ಇವತ್ತು ಕೇಂದ್ರದಲ್ಲಿ ಉಕ್ಕು ಮತ್ತು ದೊಡ್ಡ ಕೈಗಾರಿಕೆಯ ಸಚಿವರಾಗಿದ್ದಾರೆ. ಜೊತೆಯಲ್ಲಿ ನಮ್ಮೆಲ್ಲರ ನಿಮ್ಮೆಲ್ಲರ ಮೋದಿಯವರ ಆಶೀರ್ವಾದ ಇವತ್ತಿನ ದಿನ ಬಹಳ ಖುಷಿಯಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಡಾಕ್ಟರ್ ಮಂಜುನಾಥ್ ಸಾಹೇಬರಿಗೆ ಪ್ರೋತ್ಸಾಹ ಕೊಟ್ಟು ಕ್ಯಾಂಡಿಡೇಟ್ ಮಾಡಬೇಕು ಅಂತ ನಮ್ಮ ವಿಜಯಣ್ಣವರು ಹಿನ್ನೆಲೆ ಬಹಳ ಇದೆ. ನಾನು ವಿಧಾನಸೌಧ ಮೆಟ್ಲು ಇಳಿತಾ ಇದ್ದೆ, ಕೃಷ್ಣಪ್ಪ ಒಂದು 5 ನಿಮಿಷ ಕಾರಲ್ಲಿ ಕೂತ್ಕೊಂಡು, ಯಾಕಣ್ಣ ಅಂದ್ರೆ ಬಾ ಅಂದ್ರು. ಕರ್ಕೊಂಡೋಗಿ ಅರ್ಧ ಗಂಟೆ ಚರ್ಚೆ ಮಾಡಿದ್ರು. ಎಲ್ಲ ಕಡೆ ಹೆಂಗಿದೆ, ನಿನ್ನ ಕ್ಷೇತ್ರ 7.5 ಲಕ್ಷ ಇದೆ, ನೀನು ಗಟ್ಟಿಯಾಗಿ ತೀರ್ಮಾನ ತಗೊಂಡು ಆ ಪ್ರಚಂಡರನ್ನ ನೀನು ಎದುರಿಸ್ತೀನಿ ಅಂದ್ರೆ ನಾವು ಟಿಕೆಟ್ ಅನ್ನ ಬಹಳ ಖುಷಿಯಾಗಿ ಕೊಡ್ತೀನಿ ಅಂತ ಹೇಳಿ ಬಹಳ ಎಲ್ಲ ರೀತಿಯ, ನಿಜವಾಗಿ ಹೇಳ್ಬೇಕಂದ್ರೆ ಎಲ್ಲ ರೀತಿಯ ಸಪೋರ್ಟ್ ಅನ್ನ ವಿಜಯಣ್ಣವರು 2 ದಿನಕ್ಕೊಮ್ಮೆ ಅವರ ಫೋನ್ ಮಾಡೋರು, ಏನಾಗ್ತಿದೆ, ಎಲ್ಲಾಗ್ತಿದೆ, ಹೇಗಾಗ್ತಿದೆ, ಹೇಗೆ ನಿಮ್ಮ ಕಾರ್ಯಕರ್ತರು ಅವರ ಪ್ರೆಷರ್ಗೆ ತಡೀತಾ ಇದ್ದಾರೆ ಅಂತ. ನಾನು ಹೇಳ್ದೆ ವಿಜಯಣ್ಣವ್ರಿಗೆ, ನನ್ನ ಕಾರ್ಯಕರ್ತರು ಬಹಳ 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 ಒತ್ತಡ ಇದ್ರು ಬಹಳ ವಿಶ್ವಾಸದಿಂದ ಕೆಲಸವನ್ನ ಮಾಡ್ತಿದ್ದಾರೆ. ಯಾರಿಗೂ ಎದರದೆ ಬಗ್ಗದೆ ಗಟ್ಟಿಯಾಗಿ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಇದ್ರ ಜೊತೆಯಲ್ಲಿ ಡಾಕ್ಟರ್ ಮಂಜುನಾಥ್ ಸಾಹೇಬರಿಗೆ ನಾನು ಮನೆಯಲ್ಲಿ ನಮ್ಮ ಇವತ್ತು ಬಹಳ ಉತ್ಸಾಹಕಾರಿ ಕಾರ್ಯಕ್ರಮದ ಜವಾಬ್ದಾರಿ ಹೊತ್ತಿರುವಂತ ಗೆಳೆಯ ಹನುಮಂತ್ ಅವರು, ರಮೇಶ್ ರಾಜ್ ಅವರು, ವಿಜಯ್ ಕುಮಾರ್ ಅವರು, ನಮ್ಮ ಎಲ್ಲ ಊರಿನ ಮುಖಂಡರು ಊರಿನ ಆಂಜನೇಯ ಸ್ವಾಮಿ ಪೂಜೆ ಮಾಡಿ ಹನುಮಂತು ಡಾಕ್ಟರ್ ನಿಲ್ಲಿಸ್ಬೇಕು ಅಂದಿದ್ದಾರೆ, ಡಾಕ್ಟರ್ ಮನೆಗೆ ಹೋಗೋಣ ಅಂತೇಳಿ ನಾವು ಆಂಜನೇಯನ ಪೂಜೆ ಮಾಡಿ ಡಾಕ್ಟರ್ ಮನೆಗೆ ಹೋದಾಗ ನಮ್ಮನ್ನು ನೋಡಿ ಡಾಕ್ಟರ್ ಬಹಳ ಖುಷಿ ಬಿದ್ರು. ನಿಮ್ಮ ಕ್ಷೇತ್ರದಲ್ಲಿ ನನಗೆ ಭಯ ಇದೆಯಪ್ಪ, ನೀವೇ ಬಂದ್ಬಿಟ್ಟಿದ್ದೀರ ಆಂಜನೇಯ ಬಂದಂಗೆ ನನಗೆ ಧೈರ್ಯ ತುಂಬ್ತಾ ಇದ್ದೀರ ಅಂತೇಳಿ ಬಹಳ ಒಕ್ಕಣೆಯಿಂದ ಡಾಕ್ಟರ್ ಬಹಳ ಪ್ರೀತಿಯಿಂದ ಇವತ್ತಿನ ದಿನ ಕಾರ್ಯಕ್ರಮವನ್ನು ಮಾಡಿ, ಈ ಕಾರ್ಯಕ್ರಮದಲ್ಲಿ ನಾನು ಕೆಲವು ಮುಖಂಡರು ಹೇಳಿಲ್ಲ ಅಂದ್ರೆ ಅದು ತಪ್ಪಾಗ್ತದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ಯಶಸ್ವಾಗಿ ಉತ್ತರಳ್ಳಿ ವಾರ್ಡಿನಿಂದ 27,000 ಲೀಡನ್ನ ಕೊಟ್ಟು ಇವತ್ತಿನ ದಿನ ನಮ್ಮ ಹನುಮಂತು, ರಮೇಶ್ ರಾಜು, ವಿಜಯ್ ಕುಮಾರ್, ಗಂಗಣ್ಣ ಊರಿನ ಎಲ್ಲ ನನ್ನ ಹೃದಯದಲ್ಲಿರುವಂತ ನನ್ನ ಪಕ್ಷದ ಮುಖಂಡರು ಜೊತೆಯಲ್ಲಿ.
ಕೇಂದ್ರ ಬಿಂದುವಾಗಿದ್ದಂತಹ ಡಾಕ್ಟರ್ CN Manjunath ರವರು ನೆರೆದಿದ್ದಂತಹ ಬಿಜೆಪಿಯ ಕಾರ್ಯಕರ್ತರುಗಳಿಗೆ ಕೃತಜ್ಞತೆಗಳನ್ನು ತಿಳಿಸಿದ್ದು ಹೀಗೆ.
ಇದೊಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇಡೀ ರಾಷ್ಟ್ರದ ಗಮನವನ್ನು ಸೆಳೆದಿತ್ತು. ಕಾಶ್ಮೀರದಲ್ಲಿ ಹೋದ್ರು ಇದ್ರ ಬಗ್ಗೆ ಮಾತಾಡೋರು, ಗುಜರಾತಲ್ಲಿ ಹೋದ್ರು ಇದ್ರ ಬಗ್ಗೆ ಮಾತಾಡೋರು, ಗುವಾಹತಿಲಿ ಹೋದ್ರು ಇದ್ರ ಬಗ್ಗೆ ಮಾತಾಡೋರು. ನಾನು ಮೊನ್ನೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಕೆಲವರು ಬಂದಿದ್ರು, ಉತ್ತರ ಪ್ರದೇಶದಿಂದ ಬಂದಿದ್ರು, ದೆಹಲಿಯಿಂದ ಬಂದಿದ್ರು. ಡಾಕ್ಟರ್ ಮಂಜುನಾಥ್ ಅವರೇ, ನಾವು ನಮ್ಮ ಕ್ಷೇತ್ರದ ಚುನಾವಣೆಯ ಫಲಿತಾಂಶವನ್ನ ನಾವು ವೀಕ್ಷಣೆ ಮಾಡ್ತಾ ಇರಲ್ಲ, ನಿಮ್ಮ ಕ್ಷೇತ್ರದ ಚುನಾವಣೆಯ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿದ್ವಿ ಅಂತ. ಅಂದ್ರೆ ಇವತ್ತು ಈ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿಗೊಳಿಸಿದ್ದಾರೆ, ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ಸಂಘಟನಾ ಚತುರತೆ ಮತ್ತು ಅವರು ನಾಯಕತ್ವ ವಹಿಸಿಕೊಂಡ ಮೇಲೆ ಯಾವ ರೀತಿ ಅವರು ಈ ಪಕ್ಷವನ್ನ ಬಲಪಡಿಸ್ತಾ ಇದ್ದಾರೆ ಮತ್ತು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರು ಅವರ ನೇತೃತ್ವದಲ್ಲಿ ಈ ಪಕ್ಷ ಸಂಘಟನೆ ಆಗಿದೆ. ಒಟ್ಟಾಗಿ ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಇದರ ಸಂದೇಶ ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಜಯವಿದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸನ್ಮಾನ್ಯ HD ದೇವೇಗೌಡರು, ಸನ್ಮಾನ್ಯ HD Kumaraswamy ಅವರು, ಹೀಗಾಗಿ ಈ ಉಸ್ತುವಾರಿಯನ್ನು ವಹಿಸಿದಂತ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರನ್ನು ಕೂಡ ನಾವು ಜ್ಞಾಪಕ ಮಾಡ್ಕೋಬೇಕಾಗತ್ತೆ. ಮತ್ತು ನಮ್ಮ ಕೇಂದ್ರದ ನಾಯಕರಾದಂಥ ಇವತ್ತು ನಾವು ಈ ಚುನಾವಣೆಯನ್ನ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಪ್ರಧಾನಮಂತ್ರಿಯಾಗಿ ಮಾಡಬೇಕು ಅನ್ನುವ ಕನಸಿತ್ತು. ಆ ಕನಸು ನನಸಾಗಿದೆ. ಇದೇ ತಿಂಗಳು 23ರಂದು ಬಜೆಟ್ ಸೆಷನ್ ಕೂಡ ಬಜೆಟ್ ಅಧಿವೇಶನ ಪ್ರಾರಂಭ ಆಗುತ್ತೆ. ಯಾಕೆಂದ್ರೆ ನಾನು ಮೊನ್ನೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಾವು ಆರೋಗ್ಯ ಮಂತ್ರಿಗಳಾದಂಥ JP Nadda ಅವರನ್ನ ಭೇಟಿ ಮಾಡಿ ಬೆಂಗಳೂರಿನ ನಿಮ್ಹಾನ್ಸ್ಗೆ 300 ಹಾಸಿಗೆ ಸಾಮರ್ಥ್ಯದ ಪಾಲಿಟ್ರಾಮಾ ಸೆಂಟರ್ ಅನ್ನ ನೀವು ಸ್ಯಾಂಕ್ಷನ್ ಮಾಡಬೇಕು ಅನ್ನುವ ಮನವಿಯನ್ನು ಕೊಟ್ಟಿದ್ದೇನೆ. ಆ ಮನವಿಗೆ ಅವರು ಸ್ಪಂದಿಸಿದ್ದಾರೆ. ಯಾಕೆಂದ್ರೆ ಯಾವಾಗಲೂ ಅಷ್ಟೇ ರಸ್ತೆಯ ಅಪಘಾತಗಳಾದಂಥ ಸಂದರ್ಭದಲ್ಲಿ ಇದು ತಲೆಗೆ ಪೆಟ್ಟಾಗಬಹುದು, ಅಥವಾ ಮೂಳೆಗಳು ಮುರಿಬಹುದು, ಅಥವಾ ಈ ಅಬ್ಡಾಮನ್ನಲ್ಲಿ ಇಂಜುರಿ ಆಗ್ಬಹುದು. ಇವಾಗ ಈ ಸಮಗ್ರ ಎಲ್ಲ ಈ ಚಿಕಿತ್ಸೆಯನ್ನು ಒಂದೇ ಸೂರಿನ ಅಡಿ ಮಾಡಬೇಕು. ಇವಾಗ ಏನಾಗ್ತಾ ಇದೆ, ತಲೆಗೆ ಪೆಟ್ಟು ಬಿದ್ರೆ ಆಯ್ತು ಅಲ್ಲಿಗೆ ಹೋಗಿ ಅಂತಾರೆ, ಇನ್ನ ಮೂಳೆಗೆ ಪೆಟ್ಟು ಬಿದ್ರೆ ಈ ಫಸ್ಟು ಅದನ್ನ ಮಾಡಿಸ್ಕೊ ಬನ್ನಿ, ಆಮೇಲೆ ನಾವು ಇದು ಮಾಡ್ತೀವಿ ಅಂತ. ಅಲ್ಲಿ ಹೋದ್ರೆ ಇಲ್ಲ ಇಲ್ಲ ನೀವು ಹೆಡ್ ಇಂಜುರಿ ಆಗಿದೆ ಅದನ್ನ ಸರ್ ಮಾಡಿಸ್ಕೊ ಬನ್ನಿ, ನಂತರ ನಾವು ಮಾಡ್ತೀವಿ ಅಂತ. ಹೀಗಾಗಿ ರೋಗಿಗಳು ಅಡ್ಡಾಡೋದು ಬೇಡ. ಹಾಗಾಗಿ ಮುಂದೆ ಸಾಮರ್ಥ್ಯದ ಪಾಲಿಟ್ರಾಮಾ ಸೆಂಟರ್ ಅನ್ನ ನಾವು 500 ಕೋಟಿ ವೆಚ್ಚದ ಈ ಯೋಜನೆಯನ್ನ ತಾವು ಅಪ್ರೂವ್ ಮಾಡಬೇಕು ಅನ್ನುವ ವಿಚಾರವನ್ನ ಅವರ ಗಮನಕ್ಕೆ ತಂದಿದ್ದೇವೆ. ಅಂದ್ರೆ ನಿಜವಾಗ್ಲೂ ನಾನು ಈ ಚುನಾವಣೆಯಲ್ಲಿ ನಿಲ್ಬೇಕಾದ್ರೆ ನಮ್ಮ ಕೇಂದ್ರ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು, ಹಾಗೆ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಕೂಡ, ಯಾಕೆಂದ್ರೆ ಬಹುಶಃ ನಮ್ಮ ಲೋಕಸಭಾ ಕ್ಷೇತ್ರದ ಪ್ರಥಮ ಚುನಾವಣಾ ಪ್ರಚಾರವನ್ನ ರೋಡ್ ಶೋ ಮಾಡಿದ್ದು ನಮ್ಮ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು. ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ನಾವು ಹೇಳ್ಬೇಕಾಗತ್ತೆ. ಕೆಲವರು ಯುದ್ಧ ಮಾಡಿ ಯುದ್ಧ ಗೆಲ್ತಾರೆ, ಇನ್ ಕೆಲವರು ಯುದ್ಧ ಮಾಡಿ ಯುದ್ಧ ಸೋಲ್ತಾರೆ. ಯುದ್ಧ ಮಾಡ್ದನೆ ಗೆದ್ದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಎಂ ಕೃಷ್ಣಪ್ಪನವರು.
ಮೈಸೂರು ಮಹಾರಾಜರ ತರ
ಯಾಕೆಂದ್ರೆ ಈ ಚುನಾವಣೆ ಗೆಲ್ಬೇಕಾದ್ರೆ ರಾಮನ ಹೃದಯ ಇರ್ಬೇಕಂತೆ, ಕೃಷ್ಣನ ಜಾಣ್ಮೆ ಇರ್ಬೇಕಂತೆ, ಮತ್ತು ಮತದಾರರ ಸಹಾಯ ಇರ್ಬೇಕಂತೆ. ಅದನ್ನೆಲ್ಲ ಒಗ್ಗೂಡಿಸಿದ್ದು ಇವತ್ತು ಎಂ ಕೃಷ್ಣಪ್ಪನವರು. ನಿಜವಾಗ್ಲೂ ಯಾಕೆಂದ್ರೆ ನೀವು ನೋಡ್ಬೋದು, ಮಹಾಭಾರತದಲ್ಲಿ ಎಲ್ಲೋದ್ರೂ ಕೃಷ್ಣ ಕಾಣೋರಂತೆ, ಆದ್ರೆ ಇದ್ದಿದ್ದು ಒಂದೇ ಕೃಷ್ಣ, ಆದ್ರೆ ಎಲ್ಲೋದ್ರೂ ಕೃಷ್ಣ ಕಾಣೋರಂತೆ. ಅದೇ ರೀತಿ ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ಎಲ್ಲೋದ್ರೂ ಕೃಷ್ಣ ಅವರೇ, ಎಲ್ಲೋದ್ರೂ ಕೃಷ್ಣ ಅವರೇ. ಸೊ ನಿಜವಾಗ್ಲು ಅಂದ್ರೆ ಅವರ ಸಹಪಾಠಿಗಳು ಹೇಗಿದ್ದಾರೆ, ಅವರ ಕಾರ್ಪೊರೇಟರ್ಗಳು ಹೇಗಿದ್ದಾರೆ ಅಂದ್ರೆ ಅವ್ರು ನಿಜವಾದ ಸೈನಾನಿಗಳು ಅಂತ ಹೇಳ್ಬೇಕಾಗತ್ತೆ ಇಡೀ. ಯಾಕೆಂದ್ರೆ ನೋಡಿ, ನಾವು ವೈದ್ಯರಾಗಿ ಹೇಳ್ಬೇಕಾದ್ರೆ ನಾವು ಈ ಶರೀರವನ್ನ ನಾವು ಇದು ಕತ್ತರಿಸಿ ನೋಡ್ಬೇಕಾದ್ರೆ ಅನಾಟಮಿ ಅಂತ ಹೇಳ್ತೀವಿ. ತಲೆ ಇಲ್ಲಿದೆ, ಹೃದಯ ಇಲ್ಲಿದೆ, ಲಂಗ್ಸ್ ಇಲ್ಲಿದೆ, ಸ್ಪ್ಲೀನ್ ಇಲ್ಲಿದೆ, ಲಿವರ್ ಇಲ್ಲಿದೆ, ಈ ತರ ನಿಜವಾಗೂ ಈ ಕ್ಷೇತ್ರ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ತರಹಳ್ಳಿಯ ಬಿಜೆಪಿಯ ಮಾಜಿ ಬಿಬಿಎಂಪಿ ಸದಸ್ಯರಾದಂತಹ ಹನುಮಂತಯ್ಯನವರು ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು, ಹಾಗೆಯೇ ನಿಮ್ಮ ಬ್ಲೂಮ್ ಟಿವಿಯೊಂದಿಗೂ ಕೂಡ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಇವತ್ತು 135 ಲೋಕಸಭಾ ಚುನಾವಣೆಯಲ್ಲಿ 135 ಕ್ಷೇತ್ರದಲ್ಲಿ ಇವತ್ತು ಬಿಜೆಪಿನ ಅರಳಿಸಿದ್ದಾರೆ. 17 ಕ್ಷೇತ್ರದಲ್ಲಿ ಇವತ್ತು ಲೋಕಸಭಾದಲ್ಲಿ ಗೆದ್ದಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಮತ್ತೊಂದು ಬಾರಿ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಿ.
ನಾವು ಲೋಕಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಏನು ಗೆಲುವನ್ನು ಸಾಧಿಸಿದ್ದೋ ಆ ಒಂದು ಅಭಿನಂದನಾ ಸಮಾರಂಭನ ಇವತ್ತು ಇಟ್ಕೊಂಡಿದ್ದೋ. ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಮತ್ತು ನಮ್ಮ ಗೆಲುವಿನ ಅಭ್ಯರ್ಥಿಯಾದ ಡಾಕ್ಟರ್ ಸಿ.ಎನ್ ಮಂಜುನಾಥ್ ಅವರು ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಕೃಷ್ಣಪ್ಪ ಅವರು ಮತ್ತು ಗೋಪಿನಾಥ್ ರೆಡ್ಡಿ ಅವರು ಎಲ್ಲ ಭಾಗವಹಿಸಿದ್ರು. ನಿಜಕ್ಕೂ ಭಾಳ ಸಂತೋಷದ ದಿನ. ನಾವೆಲ್ಲ ಭಾಳ ಕಷ್ಟಪಟ್ಟು ಒಂದು ಚುನಾವಣೆನ ಎದುರಿಸಿದ್ದೋ, ಅದರ ಪ್ರತಿಫಲವಾಗಿ ಇವತ್ತು ಒಂದು ಔತಣಕೂಟನ ಅಂತ ಹೇಳ್ಬೋದು. ಇವತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ ಒಂದು ಅಭಿನಂದನೆ ಮತ್ತು ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರಿಗೆ ಮತ್ತು ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಸಹ ಒಂದು ಅಭಿನಂದನೆಯನ್ನು ಇಟ್ಕೊಂಡಿದ್ದು, ಅದು ಯಶಸ್ವಿಯಾಗಿ ಇವತ್ತು ಒಂದು ಸಂತೋಷದ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ನಮ್ಮ ಲೋಕಸಭೆಯ MP ಆದಂಥ ಮಂಜುನಾಥ್ ಸಾಹೇಬರಿಗೆ ಅಭಿನಂದನೆ ಕಾರ್ಯಕ್ರಮ ಮತ್ತು 19 ಲೋಕಸಭೆಗಳನ್ನು ಗೆಲ್ಲಿಸಿದಂಥ ವಿಜೇಂದ್ರ ಸಾಹೇಬರಿಗೆ ಅಭಿನಂದನೆ ಕಾರ್ಯಕ್ರಮ. ನನ್ನ ಕ್ಷೇತ್ರದ ಜನತೆ, ಮುಖಂಡರು, ನಾಯಕರು ಒಟ್ಟಾಗಿ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ.
ಒಟ್ನಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಈ ಬಾರಿ ಪ್ರತಿಷ್ಠೆಯ ಪ್ರಶ್ನೆಯನ್ನಾಗಿಸಿಕೊಂಡು ಬಿಜೆಪಿಯ ಕಾರ್ಯಕರ್ತರು ಅಖಾಡಕ್ಕೆ ಇಳಿದಿದ್ರು. ಅದರಂತೆಯೇ ಜಯವನ್ನು ಕೂಡ ಸಾಧಿಸಿದ್ರು. ಈಗ ಬಿಜೆಪಿಯ ಸಂಸದರಾದಂತಹ ಡಾಕ್ಟರ್ ಸಿ.ಎನ್ ಮಂಜುನಾಥ್ ರವರಿಗೆ ಎಲ್ಲೆಡೆಯೂ ಕೂಡ ಅಭಿನಂದನಾ ಸಮಾರಂಭಗಳನ್ನು ಆಯೋಜಿಸಿ ಅವರಿಗೆ ಗೌರವಗಳನ್ನ ಸೂಚಿಸಲಾಗುತ್ತಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.